ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪಾರ್ವತಿಯು ಪರ್ವತರಾಜನ ಪುತ್ರನಾಗಿ ಹಿಮವಂತನ ಮನೆಯಲ್ಲಿ ಜನಿಸಿರುವಾಗ ಆಕೆಯನ್ನು ಶಿವನಿಗೆ ಕೊಡಬೇಕೆಂಬ ನಾರದರ ಮಾತನ್ನು ಕುರಿತು ಪರ್ವತರಾಜನು ಹಾಗೂ ಮೇನೆಯು ಚಿಂತಿಸುತ್ತಿರುವರು. ಆ ಸಂದರ್ಭದಲ್ಲಿ ಪಾರ್ವತಿಗೂ ಹಾಗೂ ಹಿಮವಂತನಿಗೂ ಉಂಟಾದ ಸ್ವಪ್ನ ವೃತ್ತಾಂತಗಳನ್ನು ಹೇಳಿಕೊಂಡು ಆ ಮೂಲಕ ಶಿವೆಯು ತಪಸ್ಸಿನ ಮೂಲಕ ಶಿವನನ್ನು ಪಡೆಯುವಳು ಎಂದು ಮಾತನಾಡಿಕೊಳ್ಳುತ್ತಿರುವರು. ಅದೇ ಸಂದರ್ಭದಲ್ಲಿ ಶಿವನು ತಪೋನಿರತನಾಗಿದ್ದಾಗ ಆತನ ಹಣೆಯ ಬೆವರಿನಿಂದ ಭೌಮನು ವಸುದೆ ಅಂದರೆ ಭೂಮಿಯ ಮೇಲೆ ಹುಟ್ಟಿ ಭೂಮಿಪುತ್ರನಾಗುತ್ತಾನೆ. ಹಾಗೂ ಶಿವನ ಮಾತಿನಂತೆಯೇ ಆ ಭೌಮನು ಅಥವಾ ಮಂಗಳನು ಮುಂದೆ ಕಾಶಿ ಕ್ಷೇತ್ರದಲ್ಲಿ ಅಧ್ಯಯನವನ್ನು ಮಾಡಿ ಗ್ರಹಗಳ ಸಾಲಿನಲ್ಲಿ ಸ್ಥಾನವನ್ನು ಪಡೆದು ಶುಕ್ರ ಗ್ರಹಕ್ಕಿಂತಲೂ ಮೇ ಶುಕ್ರ ಪ್ರದೇಶಕ್ಕಿಂತಲೂ ಮೇಲಿನದಾದಂತಹ ಮಂಗಳ ಗ್ರಹವಾಗಿ ಆತ ನೆಲೆಸುತ್ತಾನೆ. ಕಥೆಯನ್ನು ಮುಂದುವರಿಸುತ್ತಾ ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಹಿಮವಂತನ ಪುತ್ರಿ ಲೋಕಪೂಜಿತ ಸ್ವರೂಪೇ ಪಾರ್ವತಿಯು ಹಿಮಾಲಯನ ಮನೆಯಲ್ಲಿ ಇದ್ದು ಬೆಳೆಯತೊಡಗಿದಳು. ಆಕೆಗೆ ಎಂಟು ವರ್ಷವಾದಾಗ ಸತಿಯ ವಿರಹದಿಂದ ಕಾತರನಾದ ಶಂಭುವಿಗೆ ಆಕೆಯ ಜನ್ಮದ ಸಮಾಚಾರ ಸಿಕ್ಕಿತು. ನಾರದನೆ, ಆ ಅದ್ಭುತ ಬಾಲಿಕೆ ಪಾರ್ವತಿಯನ್ನು ಹೃದಯದಲ್ಲಿರಿಸಿಕೊಂಡು ಆ ಶಿವನು ಮನಸ್ಸಿನಲ್ಲೇ ಅತ್ಯಂತ ಆನಂದವನ್ನು ಅನುಭವಿಸತೊಡಗಿದನು. ಆ ಸಮಯದಲ್ಲಿ ಲೌಕಿಕ ಗತಿಯನ್ನು ಆಶ್ರಯಿಸಿ ಶಂಭುವು ತನ್ನ ಮನಸ್ಸನ್ನು ಏಕಾಗ್ರಗೊಳಿಸಲು ತಪಸ್ಸನ್ನಾಚರಿಸಲು ಯೋಚಿಸಿದನು. ನಂದಿಯೇ ಮೊದಲಾದ ಕೆಲವು ಶಾಂತ ಪಾರ್ಷದರನ್ನು ಜೊತೆಗೆ ಕರೆದುಕೊಂಡು ಅವನು ಹಿಮಾಲಯದ ಉತ್ತಮ ಶಿಖರದಲ್ಲಿರುವ ಗಂಗಾವತರಣ ಅಂದರೆ ಗಂಗೋತ್ರಿ ಎಂಬ ತೀರ್ಥಕ್ಕೆ ಬಂದನು. ಇಲ್ಲಿ ಹಿಂದೆ ಬ್ರಹ್ಮಧಾಮದಿಂದ ಕೆಳಗಿಳಿದು ಸಮಸ್ತ ಪಾಪರಾಶಿಗಳನ್ನು ನಾಶ ಮಾಡಲಿಕ್ಕಾಗಿ ಪರಮ ಪಾವನಿ ಗಂಗೆಯು ಮೊಟ್ಟ ಮೊದಲಿಗೆ ಭೂತಳದಲ್ಲಿ ಅವತರಿಸಿದ್ದಳು. ಶಿವನು ಜಿತೇಂದ್ರಿಯನಾಗಿ ಅಲ್ಲಿ ನೆಲೆಸಿ ತಪಸ್ಸನ್ನು ಪ್ರಾರಂಭಿಸಿದನು. ಅವನು ಆಲಸ್ಯರಹಿತನಾಗಿ ಚೇತನನು, ಜ್ಞಾನ ಸ್ವರೂಪನು, ನಿತ್ಯನು, ಜ್ಯೋತಿರ್ಮಯನು, ನಿರಾಮಯನು, ಜಗನ್ಮಯನು, ಚಿದಾನಂದ ಸ್ವರೂಪನು, ದ್ವೈತಹೀನನು, ಆಶ್ರಯರಹಿತನು ಆದ ತನ್ನ ಆತ್ಮಭೂತ್ ಪರಮಾತ್ಮನನ್ನು ಏಕಾಗ್ರ ಭಾವದಿಂದ ಚಿಂತಿಸತೊಡಗಿದನು.
ಭಗವಾನ್ ಹರನು ಧ್ಯಾನ ಪರಾಯಣನಾದಾಗ ನಂದಿ, ಭೃಂಗಿ ಮೊದಲಾದ ಇತರ ಪಾರ್ಶ್ವದ ಗಣಗಳು ಕೂಡ ಧ್ಯಾನದಲ್ಲಿ ತತ್ಪರರಾದರು. ಆಗ ಕೆಲವು ಪ್ರಮಥ ಗಣಗಳು ಪರಮಾತ್ಮ ಶಂಭುವಿನ ಸೇವೆ ಮಾಡುತ್ತಿದ್ದರು. ಅವರೆಲ್ಲರೂ ಮೌನವಾಗಿರುತ್ತಿದ್ದರು. ಕೆಲವರು ಕಾವಲುಗಾರರಾದರು. ಇದೇ ಸಮಯದಲ್ಲಿ ಗಿರಿರಾಜ ಹಿಮಾಲಯನು ಹೆಚ್ಚಾಗಿ ಔಷಧಗಳುಳ್ಳ ಆ ಶಿಖರದಲ್ಲಿ ಭಗವಾನ್ ಶಂಭುವಿನ ಶುಭಾಗಮನವಾಗಿದೆ ಎಂದು ತಿಳಿದು ಅವನ ಕುರಿತು ಆದರ ಭಾವದಿಂದ ಅಲ್ಲಿಗೆ ಬಂದನು. ಬಂದಿರುವ ಗಿರಿರಾಜ ಹಿಮವಂತನು ಸೇವಕರೊಂದಿಗೆ ಭಗವಾನ್ ರುದ್ರನಿಗೆ ವಂದಿಸಿ ಪೂಜಿಸಿದನು ಹಾಗೂ ಅತ್ಯಂತ ಪ್ರಸನ್ನನಾಗಿ ಕೈಜೋಡಿಸಿಕೊಂಡು ಅವನನ್ನು ಸುಂದರ ಸ್ತೋತ್ರಗಳಿಂದ ಸ್ತುತಿಸಿದನು ಮತ್ತು ವಿನಂತಿಸಿಕೊಂಡನು. ಪ್ರಭು, ನೀನು ಇಲ್ಲಿಗೆ ಆಗಮಿಸಿದ್ದರಿಂದ ನನ್ನ ಸೌಭಾಗ್ಯದ ಉದಯವಾಗಿದೆ. ನೀನು ನನ್ನನ್ನು ಸನಾಥನನ್ನಾಗಿಸಿದೆ. ನೀನು ದೀನವತ್ಸಲನಾಗಿರುವೆ ಎಂದು ಮಹಾತ್ಮರು ಸರಿಯಾಗಿಯೇ ಹೇಳಿರುವ ಹೇಳಿರುವರಲ್ಲವೇ? ಇಂದು ನನ್ನ ಜನ್ಮ ಜೀವನ ಎಲ್ಲವೂ ಸಫಲವಾಯಿತು. ಏಕೆಂದರೆ ನೀನು ಇಲ್ಲಿಗೆ ಆಗಮಿಸಲು ಮನ ಮಾಡಿರುವೆ. ಮಹೇಶ್ವರನೇ, ನನ್ನನ್ನು ನೀನು ತನ್ನ ದಾಸನೆಂದು ತಿಳಿದು ಶಾಂತ ಭಾವದಿಂದ ನನಗೆ ಸೇವೆಗಾಗಿ ಅಪ್ಪಣೆಯನ್ನು ಕೊಡು. ನಾನು ಅನನ್ಯ ಭಾವದಿಂದ ನಿನ್ನ ಸೇವೆ ಮಾಡುವೆನು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಗಿರಿರಾಜನ ಈ ಮಾತನ್ನು ಕೇಳಿ ಮಹೇಶ್ವರನು ಸ್ವಲ್ಪ ಕಣ್ಣು ತೆರೆದು ಸೇವಕರ ಸಹಿತ ಹಿಮವಂತನನ್ನು ನೋಡಿದನು. ಸೇವಕರೊಂದಿಗೆ ಗಿರಿರಾಜನನ್ನು ನೋಡಿ ಧ್ಯಾನಯೋಗದಲ್ಲಿ ಸ್ಥಿತನಾದ ಜಗದೀಶ್ವರ ವೃಷಭಧ್ವಜನು ಮುಗುಳ್ನಗುತ್ತಾ ಇಂತೆಂದನು: ಶೈಲರಾಜನೇ, ನೀನು ನಿನ್ನ ಶಿಖರದ ಏಕಾಂತದಲ್ಲಿ ತಪಸ್ಸು ಮಾಡಲಿಕ್ಕಾಗಿ ನಾನು ಇಲ್ಲಿಗೆ ಬಂದಿರುವೆನು. ಯಾರು ನನ್ನ ಬಳಿಗೆ ಬರದಂತೆ ನೀನು ವ್ಯವಸ್ಥೆ ಮಾಡು. ನೀನು ಮಹಾತ್ಮನು, ತಪಸ್ಸಿನ ಧಾಮನು, ಮುನಿಗಳಿಗೆ, ದೇವತೆಗಳಿಗೆ, ರಾಕ್ಷಸರಿಗೆ ಹಾಗೂ ಇತರ ಮಹಾತ್ಮರಿಗೆ ಆಶ್ರಯನೂ ಆಗಿರುವೆ. ದ್ವಿಜಾದಿಗಳು ನಿನ್ನ ಮೇಲೆ ಸದಾ ವಾಸಿಸುತ್ತಾ ಇರುತ್ತಾರೆ. ನೀನು ಗಂಗೆಯಿಂದ ಅಭಿಷಿಕ್ತನಾಗಿ ಸದಾ ಪವಿತ್ರನಾಗಿ ಹೋಗಿರುವೆ. ಬೇರೆಯವರಿಗೆ ಉಪಕಾರ ಮಾಡುವವನು, ಸಮಸ್ತ ಪರ್ವತಗಳಲ್ಲಿ ಸಾಮರ್ಥ್ಯಶಾಲಿ ರಾಜನೂ ಆಗಿರುವೆ. ಗಿರಿರಾಜನೇ, ನಾನು ಈ ಗಂಗಾವತರಣ ತೀರ್ಥದಲ್ಲಿ ನಿನ್ನ ಆಶ್ರಿತನಾಗಿ ಆತ್ಮ ಸಂಯಮ ಪೂರ್ವಕ ಸಂತೋಷದಿಂದ ತಪಸ್ಸನ್ನು ಮಾಡುವೆನು. ಶೈಲರಾಜನೇ, ಗಿರಿಶ್ರೇಷ್ಠನೇ, ನನ್ನ ತಪಸ್ಸು ಯಾವುದೇ ವಿಘ್ನ ಬಾಧೆಗಳಿಲ್ಲದೆ ನಡೆಯುವಂತಹ ವ್ಯವಸ್ಥೆಯನ್ನು ನೀನು ಪ್ರಯತ್ನಪೂರ್ವಕವಾಗಿ ಮಾಡು. ಪರ್ವತ ಶ್ರೇಷ್ಠನೇ, ಇದೇ ನನ್ನ ಎಲ್ಲಕ್ಕಿಂತ ದೊಡ್ಡ ಸೇವೆಯಾಗಿದೆ. ನೀನು ಮನೆಗೆ ಹೋಗಿ ನಾನು ಹೇಳುವುದನ್ನು ಪ್ರೀತಿಯಿಂದ ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡು.
ಬ್ರಹ್ಮದೇವರು ಹೇಳುತ್ತಾರೆ ಕಥೆಯನ್ನು ಮುಂದುವರಿಸುತ್ತಾ, ನಾರದನೇ, ಹೀಗೆ ಹೇಳಿ ಸೃಷ್ಟಿಕರ್ತನಾದ ಜಗದೀಶ್ವರ ಭಗವಾನ್ ಶಂಭುವು ಸುಮ್ಮನಾದನು. ಆಗ ಗಿರಿರಾಜನು ಶಂಭುವಿನಲ್ಲಿ ಪ್ರೇಮಪೂರ್ವಕವಾಗಿ ಹೀಗೆ ಹೇಳಿದನು: ಜಗನ್ನಾಥನೇ, ಪರಮೇಶ್ವರನೇ, ಇಂದು ನಾನು ನನ್ನ ಪ್ರದೇಶದಲ್ಲಿ ಸ್ಥಿತನಾದ ನಿನ್ನನ್ನು ಸ್ವಾಗತಪೂರ್ವಕ ಪೂಜಿಸಿರುವೆನು. ಇದು ನನಗೆ ದೊಡ್ಡ ಸೌಭಾಗ್ಯದ ಮಾತಾಗಿದೆ. ಈಗ ನಿನ್ನಲ್ಲಿ ಇನ್ನೇನು ತಾನೇ ಪ್ರಾರ್ಥಿಸಲಿ? ಮಹೇಶ್ವರನೇ, ಎಷ್ಟೋ ದೇವತೆಗಳು ಭಾರೀ ಪ್ರಯತ್ನದಿಂದ ಮಹಾ ತಪಸ್ಸು ಮಾಡಿದರೂ ನಿನ್ನನ್ನು ಪಡೆದುಕೊಳ್ಳಲಾಗುವುದಿಲ್ಲ. ಅಂತಹ ನೀನು ಇಲ್ಲಿ ಸ್ವತಃ ಉಪಸ್ಥಿತನಾಗಿರುವೆ. ನನಗಿಂತ ಹೆಚ್ಚಿನ ಸೌಭಾಗ್ಯಶಾಲಿಯು ಪುಣ್ಯಾತ್ಮನು ಬೇರೆ ಯಾರೂ ಇಲ್ಲ. ಏಕೆಂದರೆ ನೀನು ನನ್ನ ಪೃಷ್ಠಭಾಗದಲ್ಲಿ ತಪಸ್ಸಿಗಾಗಿ ಉಪಸ್ಥಿತನಾಗಿರುವೆ. ಪರಮೇಶ್ವರನೇ, ಇಂದು ನಾನು ನಿನ್ನನ್ನು ದೇವೇಂದ್ರನಿಗಿಂತಲೂ ಕ್ಷಮಿಸಿ, ನಾನು ಇಂದು ನಾನು ನನ್ನನ್ನು ದೇವೇಂದ್ರನಿಗಿಂತಲೂ ಹೆಚ್ಚು ಭಾಗ್ಯವಂತನೆಂದು ತಿಳಿಯುವೆನು. ಏಕೆಂದರೆ ಸೇವಕರ ಸಹಿತ ನೀನು ಇಲ್ಲಿಗೆ ಬಂದು ನನ್ನನ್ನು ಅನುಗ್ರಹಕ್ಕೆ ಭಾಗಿಯಾಗಿಸಿರುವೆ. ದೇವೇಶನೇ, ನೀನು ಸ್ವತಂತ್ರನಾಗಿರುವೆ. ಇಲ್ಲಿ ಯಾವುದೇ ವಿಘ್ನ ಬಾಧೆಗಳಿಲ್ಲದೆ ಉತ್ತಮ ತಪಸ್ಸನ್ನು ಮಾಡು. ಪ್ರಭು, ನಾನು ನಿನ್ನ ದಾಸನು. ಆದ್ದರಿಂದ ಸದಾಕಾಲ ನಿನ್ನ ಅಪ್ಪಣೆಯಂತೆ ಸೇವೆ ಮಾಡುವೆನು. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಗಿರಿರಾಜ ಹಿಮಾಲಯನು ಕೂಡಲೇ ತನ್ನ ಮನೆಗೆ ಹೋದನು. ಅವನು ತನ್ನ ಪ್ರಿಯ ಮೇನೆಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಬಳಿಕ ಶೈಲರಾಜನು ಜೊತೆಗಿರುವ ಪರಿಜನರನ್ನು, ಸಮಸ್ತ ಸೇವಕರನ್ನು ಕರೆಸಿ ಅವರಿಗೆ ಸರಿಯಾಗಿ ಸಮಜಾಯಿಸಿದನು. ಹಿಮಾಲಯನು ಹೇಳುತ್ತಾನೆ, ಇಂದಿನಿಂದ ನನ್ನ ಪೃಷ್ಠಭಾಗದಲ್ಲಿರುವ ಗಂಗಾವತರಣ ಸ್ಥಾನದಲ್ಲಿ ನನ್ನ ಅಪ್ಪಣೆಯಿಲ್ಲದೆ ಯಾರೂ ಹೋಗಬಾರದು. ಇದನ್ನು ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ಯಾರಾದರೂ ಅಲ್ಲಿಗೆ ಹೋದರೆ ಆ ದುಷ್ಟನಿಗೆ ವಿಶೇಷವಾದ ಶಿಕ್ಷೆ ಕೊಡುವೆನು. ಮುನಿಯೇ, ಹೀಗೆ ಹೇಳಿ ತನ್ನ ಸಮಸ್ತ ಗಣಗಳಿಗೆ ಶೀಘ್ರವಾಗಿ ನಿಯಂತ್ರಿಸಿ ಹಿಮವಂತನು ವಿಘ್ನ ನಿವಾರಣೆಗಾಗಿ ಮಾಡಿದ ಸುಂದರ ಪ್ರಯತ್ನವನ್ನು ಹೇಳುವೆನು ಕೇಳು. ಈ ರೀತಿಯಾಗಿ ಭಗವಾನ್ ಶಿವನು ಪಾರ್ವತೀದೇವಿಯು ಪರ್ವತರಾಜನ ಮನೆಯಲ್ಲಿ ಅವತರಿಸಿರುವ ವಿಷಯವನ್ನು ತಿಳಿದವನಾಗಿ ಆಕೆಯನ್ನು ಹೃದಯದಲ್ಲಿ ಧರಿಸಿ ಅದೇ ಹಿಮಾಲಯದ ತಪ್ಪಲಿನಲ್ಲಿದ್ದ ಗಂಗಾವತರಣ, ಅಂದರೆ ಗಂಗೆಯು ಸ್ವರ್ಗದಿಂದ ಭುವಿಗೆ ಇಳಿದ ಆ ಕ್ಷೇತ್ರದಲ್ಲಿ ಆತ ತನ್ನ ಪರ ತನ್ನೊಳಗಿನ ಪರಮಾತ್ಮ ಸ್ವರೂಪವನ್ನೇ ಚಿಂತಿಸುತ್ತಾ ಧ್ಯಾನ ಮಾಡುತ್ತಿದ್ದನು. ಆ ಸಂದರ್ಭದಲ್ಲಿ ಪರ್ವತರಾಜನು ಆತನ ಬಳಿಗೆ ಬಂದು ಸತ್ಕರಿಸಿ ಆತನ ತಪಸ್ಸು ನಿರ್ವಿಘ್ನವಾಗಿ ನೆರವೇರುವಂತೆ ಎಲ್ಲ ಸಿದ್ಧತೆಗಳನ್ನು, ಎಲ್ಲ ಯೋಗ್ಯ ಅವಶ್ಯಕ ಸಾಧನಗಳನ್ನು ಒದಗಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.